ಮಾಡ್ತೀನಿ ಕೇಳಬೇಕಾಗಿಲ್ಲ ನಾಳೆ ಬೆಳಿಗ್ಗೆ ಒಳ್ಳೆ ಊಟ ಮಾಡಿ ಮುಂದೆ ದಿನಸಿ ಅವ್ರನ್ನ ಕೇಳ್ಬೇಕಾಗಿಲ್ಲ ನಿಮ್ ಮುಖಾಂತರ ನೀವು ಅದೇ ಕಣವಾಡ ನೀವು ಕಣಿಸ್ತೇ ಇಲ್ಲಿ ಎಲ್ಲಾಗುವುದೇ ಏನ್ ಕೇಳಿ ನಮ್ಮಂತ ಅವ್ರು ಇರ್ತಾರಲ್ಲ ಬನ್ನಿ ಬಂದು ನಿಮ್ಗೆಲ್ಲ ಹಿಂಸೆ ಕೊಟ್ಟು ಈ ತರ ಏನಾಯ್ತು ತಗೋ ಅದನ್ನ ಅದರಲ್ಲಿ ಉಳಿಸಿ ಅವ್ರ ಮನೆಗೆ ತಗೊಳ್ತಾರೆ ಅವರು ಅದನ್ನ ಮಾಡ್ತಾರೆ ಸರ್ಕಾರ ಮಕ್ಕಳಗೋಸ್ಕರ ತಗೊಂಡು ಹೋಗಿ ತಿಂಡಿ ಉದ್ದಾರ ಆಗ ನೀವೇನ್ ಮಾಡ್ತೀರಿ ನೀವು ಸಂಬಳ ನಾನೇ ಕೆಲಸ ಮಾಡಿ ವಾರ್ಡನ್ ಅಂದ್ರೆ ನಿಮ್ಗೆ ಜವಾಬ್ದಾರಿ ಏನು ಜವಾಬ್ದಾರಿ ಹೇಳಿ ಫಸ್ಟ್ ಹೇಳು ವಾಸ ನೀನು ಏನು ಪಾಂಡುಪುರ ಅಲ್ಲ ನೀವು ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀವು ಮತ್ತೆ ಮಕ್ಳಕ್ಕೆ ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು ನಿಮ್ಮ ಅಮ್ಮ ಯಾಕಿದಾರ ಇಲ್ಲಿ ನಿಮ್ಮ ಅಮ್ಮನ ಇಲ್ಲಿ ಬಿಡಿಸಿದ್ಯಾ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಕಳಿಗೆಲ್ಲ ಬೈತಾರಂತಲ್ಲ ನಿಮ್ಮ ಅಮ್ಮ ಯಾಕೆ ಬೈತಾರೆ ನಿಮ್ಮ ಅಮ್ಮಗೂ ಹಾಸ್ಟೆಲ್ ಏನ್ ಸಂಬಂಧ ಏಯ್ ನಿಮ್ಮಮ್ಮನ್ಗೂ ಹಾಸ್ಟೆಲ್ ಏನ್ ಸಂಬಂಧ ಏನ್ ಇರ್ತಲ್ಲ ಅಂತ ಇನ್ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ ಅಲ್ಲ ನಿಮ್ಮ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳೆಲ್ಲ ಮಕ್ಕಳು ಎಲ್ಲಾ ಕರೆಕ್ಟ್ ಆಗಿ ಹೇಳ್ತಿದ್ದಾರೆ ಇಲ್ಲಿ ನಿಮ್ಮಮ್ಮನೇ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬಿಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ನಿಮ್ಮ ಮನೆ ಅನ್ಕೊಬಿಟ್ಟಿದ್ದೀರಾ ಎಲ್ಲಾರು ನಿಮಗೆ ತೊಂದರೆ ಕೊಡ್ತೀನಿ. ತೊಂದರೆ ಕೊಡ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಏನಾದರೂ ಒಳಗಡೆ ಹೊರಗಡೆ ನಿಮ್ಮ ಸ್ಕೂಲ್ ಆಸ್ತಿ ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ಮ ಫ್ಯಾಮಿಲಿವರೆ ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ. ತೆನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಂಡು ಬಿಡಿ ಅಣ್ಣ ಇಲ್ಲ ಅлуವೆ. ಮಕ್ಳು ಎಲ್ಲಾ ಹೆಂಗೆ ಎಷ್ಟ್ ಎಷ್ಟ್ ಅಳ್ಕೊಂಡು ಹೇಳ್ತಾವ್ರೆ. ಸರಿ ಇಲ್ಲಿ ಕೇಳಿಸ್ತಾ ನಿಮ್ಗೆ ಇನ್ನೊಂದ್ಸಾ ಏಯ್ ನೀನ್ ಮಾತಾಡೋದ್ ನನ್ಗೆ ಏನ್ ಬೇಕಾಗಿಲ್ಲ ಮಕ್ಳೇನ್ ಸುಳ್ಳು ಹೇಳಿಕ್ಕಿಲ್ಲ ನೀನ್ ನೀನ್ ಬರ್ಬೇಡ ಇಲ್ಲಿ ಒಳಕ್ಕೆ ನೀನು